ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನದಲ್ಲಿ ಸಾರ್ವಜನಿಕರಿಗೆ ಸೂಕ್ತ ಕಾನೂನು ಹಾಗೂ ಭದ್ರತೆಯ ಹಿತದೃಷ್ಟಿಯಿಂದ ಸುರೇಬಾನದಲ್ಲಿ ಪೊಲೀಸ್ ಠಾಣಾ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ ಶಾಸಕ ಅಶೋಕ್ ಪಟ್ಟಣ್. ಹೌದು, ರಾಮದುರ್ಗ ತಾಲೂಕಿನ ಸುರೇಬಾನ ಮನಿಹಾಳ ಗ್ರಾಮದಲ್ಲಿ ನೂತನ ಪೊಲೀಸ್ ಠಾಣೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟಿಸಿ ಮಾತನಾಡಿ, ಸಾರ್ವಜನಿಕರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ಹಾಗೆ ಪೊಲೀಸ್ ಅಧಿಕಾರಿಗಳು ಸಹ ಸಾರ್ವಜನಿಕ ಜೊತೆ ಸಹಕಾರದಿಂದ ವರ್ತಿಸಬೇಕು. 10 ವರ್ಷಗಳ ಹಿಂದೆ ಈ ಪೊಲೀಸ್ ಠಾಣೆಯಲ್ಲಿ ಮಂಜೂರು ಮಾಡಿಸಿದ್ದ ನಂತರ ಬಿಜೆಪಿ ಸರ್ಕಾರ ಬಂದ ಮೇಲೆ ನಿಲ್ಲಿಸಿತ್ತು. ನಂತರ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮಂಜೂರು ಮಾಡಿಸಿದೆ. ಈ ಸಭೆ ಮುಖಾಂತರ ಸಿಎಂ ಸಿದ್ದರಾಮಯ್ಯ, ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ ಧನ್ಯವಾದ ಹೇಳಿದರು. ಕಟಕೋಳ ಹಾಗೂ ರಾಮದುರ್ಗ ಎರಡು ಠಾಣೆಗಳನ್ನು ಹೊಂದಿದ್ದು ಹಾಗೂ ಈ ತಾಲೂಕು ದೊಡ್ಡದಾದ ಕಾರಣ ನೊಂದ ಸಾರ್ವಜನಿಕರಿಗೆ ಸೂಕ್ತವಾದ ಕಾನೂನು ಸಲಹೆ ಹಾಗೂ ಭದ್ರತೆಯನ್ನು ಸಕಾಲಕ್ಕೆ ಕಲ್ಪಿಸುವ ಹಿತದೃಷ್ಟಿಯಿಂದ ಶಾಸಕರ ಅವಧಿಯಲ್ಲಿ ಅನುಮತಿ ಪಡೆದು ತಾಂತ್ರಿಕ ಕಾರಣಗಳಿಂದ ಸ್ಥಗಿತವಾಗಿದ್ದ ಈ ಠಾಣೆಯನ್ನು ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನೂತನ ಸುರೇಬಾನ ಪೊಲೀಸ್ ಠಾಣೆಯನ್ನು ಅಧಿಕೃತ ಅನುಮೋದನೆ ಪಡೆದುಕೊಂಡು ಉದ್ಘಾಟನೆ ಮಾಡಲಾಯಿತು. ಈ ಭಾಗದ ಜನರಿಗೆ ಅನುಕೂಲವಾಗಲಿದೆ ಮತ್ತು ಇನ್ನು ಮುಂದೆ ಸುರೇಬಾನ ಪೊಲೀಸ್ ಠಾಣೆಗೆ ಒಳಪಡುವ ಗ್ರಾಮಗಳು ಎಲ್ಲ ಕಾನೂನು ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳಬೇಕು ಶಾಸಕ ಅಶೋಕ್ ಪಟ್ಟಣ ಹೇಳಿದರು.
ನಮ್ಮ DGP ಅವರು ಕೂಡ ನಮ್ಮ ಗುಳೇದವರು ಫೋನ್ ಮಾಡಿ ಭೀಮಾಶಂಕರ್ ಅವರಿಗೆಲ್ಲ ಮಾಹಿತಿಗಳನ್ನ ಇಮಿಡಿಯೇಟ್ ನಾವು ಸಂಗ್ರಹ ಮಾಡಿ ಕಳಿಸ್ಕೊಟ್ರು. ಆದ್ದರಿಂದ ನಮ್ಮ ಸರ್ಕಾರ ತಕ್ಷಣ ಅದನ್ನು ಮಂಜೂರು ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು ಗೃಹ ಮಂತ್ರಿಯಾದ ಪರಮೇಶ್ವರ್ ಅವ್ರಿಗೂ ನಾವು ಈ ಸಭೆ ಮುಖಾಂತರ ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಬಹಳ ಮುಖ್ಯವಾದ ಏನಂದ್ರೆ, ಈಗ ನಮ್ಮ ಪೊಲೀಸ್ನೊಳಗೆ ಯಾವ ಥರ ಕಾನೂನು ಇದೆ ಅಂದರೆ, ಎಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಒಂದು ಸ್ಟೇಷನ್ ಮಾಡಬೇಕು ಅಂತ ಇವಾಗಲೂ ಕಾನೂನಿದೆ. ಎಲ್ಲಿ ಕ್ರೈಮ್ ಅಂದರೆ ಎಲ್ಲಿ ಹೊಡೆದಾಟ ಬಡದಾಟ ಕೇಸ್ಗಳು ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಮಾಡಬೇಕು ಅಂತ ಈಗ ಕಾನೂನಿದೆ. ನಾನು ಮುಖ್ಯಮಂತ್ರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದೆ, ಸಿಟಿಯೊಳಗೆ ಒಂದೊಂದು ಒಂದೊಂದು MLA ಕ್ಷೇತ್ರ ನಾಲ್ಕು ನಾಲ್ಕು ಮೂರು ಮೂರು ಸ್ಟೇಷನ್ ಇರ್ತವೆ, ಇಲ್ಲಿ ಇಲ್ಲ. ಯಾಕೆಪ್ಪ ಅಂದ್ರೆ ಇಲ್ಲಿ ಗಲಾಟೆ ಮಾಡ್ತೀರಿ, ಹೊಡೆದಾಡ್ತೀರಿ, ಎಲ್ಲ ಆಡ್ತೀರಿ, ಕೇಸೇ ಬುಕ್ ಆಗಲ್ಲ. ಇಲ್ಲಿ ನೀವೇ ನೀವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀರಿ.
ನಂತರ ಮಾತನಾಡಿದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್, ಶಾಸಕ ಅಶೋಕ್ ಪಟ್ಟಣ್ ಅವರ ಸತತ ಪ್ರಯತ್ನದಿಂದ ಈ ಕಚೇರಿ ಉದ್ಘಾಟನೆಗೊಂಡಿದೆ. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಕಾನೂನು ಪಾಲಿಸಿ ಎಂದು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ ತನ್ವೀರ್ ಅಹಮದ್, A2Z News, Ramdurg.
ಒಂದು ಸಿಹಿ ಸುದ್ದಿಯನ್ನು ಹಂಚ್ಕೊಂಡಿದ್ವಿ. ನಮ್ಮ ಶಾಸಕರ ಸತತ ಪ್ರಯತ್ನದಿಂದ ಇದು 2018ರಲ್ಲೇ ಆಗಬೇಕಾದಂಥ ಕೆಲಸ ಆಗಿತ್ತು. ಕೊನೆ ಹಂತದವರೆಗೂ ನಮ್ಮ ಪೊಲೀಸ್ ಠಾಣೆ ಸ್ಯಾಂಕ್ಷನ್ ಆಗುವ ಮಟ್ಟಕ್ಕೆ ಬಂದು ಕೊನೆಗೆ ಕಾರಣಾಂತರಗಳಿಂದ ನಿಂತಿತ್ತು. ಅದನ್ನು ಮತ್ತೆ ಜವಾಬ್ದಾರಿ ವಹಿಸಿಕೊಂಡು ನಮ್ಮ ಶಾಸಕರು ಹೊಸ ಸರ್ಕಾರ ಬಂದ ಕೇವಲ 6 ತಿಂಗಳ ಒಳಗಡೆ ಹೊಸ ಸ್ಯಾಂಕ್ಷನ್ ಮಾಡಿಸಿ, ಮತ್ತೆ ಅದರ ಒಂದು ತಿಂಗಳ ಒಳಗಡೆನೆ ಎಲ್ಲ ಪ್ರತಿ ಕಾರ್ಯವಿಧಾನಗಳನ್ನ ನಮ್ಮ ಕಡೆಯಿಂದ ಮಾಡಿಸಿ, ಇವತ್ತು ಈ ನಮ್ಮ ಸುರೇಬಾಳ್ ಮನಿಯಾಳ ಗ್ರಾಮದ ವ್ಯಾಪ್ತಿಯ 32 ಗ್ರಾಮಗಳಿಗೆ ಸೇರಿಸಿ ಹೊಸ ಪೊಲೀಸ್ ಠಾಣೆ ಮಾಡಿರೋದು ತುಂಬಾ ಆನಂದದಾಯಕ ಸಂಗತಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.